Hello everyone, welcome back to my YouTube channel. Welcome to Kirthan vlogs in Kannada. ಇವತ್ತಿನ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆಯ ದಿನದ ಬ್ಲಾಗ್ ಆಗಿರುತ್ತೆ ಇದು. I hope ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಬೆಳಗ್ಗೆನೇ ಟಿಫನ್ಗೆ ಪಲಾವ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಕುಕ್ಕರ್ನ ತೊಗೊಂಡಿದ್ದೀನಿ. ಕುಕ್ಕರ್ಗೆ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಕಾಯ್ದ ಮೇಲೆ ಪಲಾವ್ ಐಟಮ್ಸ್ ಎಲ್ಲ ಏನೇನು ತೆಗ್ದಿಟ್ಟಿದ್ದೆ ನಾನು, ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ, ಮರಾಠಿ ಮೊಗ್ಗು, ಕಸೂರಿ ಮೇಥಿ ಎಲ್ಲ ಹಾಕ್ಕೊಂಡಿದ್ದೀನಿ ನಾನು. ಅದ್ರ ಜೊತೆ ಒಂದು ಈರುಳ್ಳಿನ ಮೀಡಿಯಮ್ ಸೈಜ್ನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇವಾಗ ಪಲಾವಿಗೆ ತರಕಾರಿ ಎಲ್ಲ ಫಸ್ಟೇ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇನ್ನು ಇವಾಗ ಆಲ್ರೆಡಿ ಅವರೆಕಾಳು ಸೀಸನ್ ಆಗಿರೋದ್ರಿಂದ ಅವರೆಕಾಳು ಹಾಕ್ಬಿಟ್ಟು ನಾನು ಪಲಾವ್ನ ಮಾಡ್ತಾಯಿದ್ದೀನಿ. ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇನ್ನು ತರಕಾರಿ ಹಸಿ ಬಟಾಣಿ ಸಹ ಇತ್ತು, ಅದನ್ನು ಕೂಡ ತೊಗೊಂಬಂದಿದ್ದೆ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ ನಾನು. ಹಸಿ ಬಟಾಣಿ ಮತ್ತು ಅವರೆಕಾಳು ಎರಡನ್ನೂ ಹಾಕಿ ತರಕಾರಿ ಎಲ್ಲ ಹಾಕಿ ನಾನು ಪಲಾವ್ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಇನ್ನು ಇದು ಫ್ರೈ ಮಾಡಿದ್ದು ಈರುಳ್ಳಿ ಹಾಕಿದ್ನಲ್ಲ, ಅದು ಕೂಡ ಫ್ರೈ ಆಗಿದೆ. ಇವಾಗ ತರಕಾರಿನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ತರಕಾರಿನೂ ಸಹ ಹಾಕ್ಕೊಂಡು ಇವಾಗ ನಾನು ಫ್ರೈ ಮಾಡ್ಕೋತಾ ಇದ್ದೀನಿ, ಹುರ್ಕೋತಾ ಇದ್ದೀನಿ. ಇದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಬೇಕು ತರಕಾರಿದು. ಅಷ್ಟರೊಳಗಡೆ ನಾನು ಮಿಕ್ಸಿ ಜಾರಿಗೆ ಒಂದು ಎರಡು ಟೊಮೊಟೊ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಕಾಯಿ ತುರಿ ಹಾಕಿ ನೀರು ಹಾಕಿ ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ. ಅದನ್ನು ಸಹ ಇವಾಗ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನು ಅದೇನು ತೋರಿಸಿಲ್ಲ, ಇಂಗ್ರೀಡಿಯೆಂಟ್ಸ್ ಎಲ್ಲ ಬಾಯಲ್ಲೇ ಹೇಳಿದ್ದೀನಲ್ಲ, ಆ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ನೀರು ಹಾಕಿ ಸ್ವಲ್ಪ ರುಬ್ಕೊಂಡು ಬಂದು ಇವಾಗ ಇದನ್ನು ಕುಕ್ಕರ್ಗೆ ಸೇರಿಸಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಬೇಕು. ಇವಾಗ ಇದನ್ನು ಹಸಿ ವಾಸನೆ ಎಲ್ಲ ಹೋಗಿದೆ. ಇವಾಗ ಇದಕ್ಕೆ ನೀರನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ ನಾನು. ಒಂದು ಗ್ಲಾಸ್ ಅಕ್ಕಿಗೆ ಎರಡು ಲೋಟ ನೀರು ಥರ ನಾನು ಹಾಕೋತಾ ಇದ್ದೀನಿ. ಒಂದು ಲೋಟ ಅಕ್ಕಿ ಹಾಕ್ತಾ ಇರೋದ್ರಿಂದ ಎರಡು ಲೋಟ ನೀರನ್ನ ಹಾಕ್ಕೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಇದು ವೈಟ್ ಪಲಾವು, ಗ್ರೀನ್ ಕಲರ್ ಕಾಣಿಸ್ತಾ ಇದೆ, ವೈಟ್ ಪಲಾವ್ ಬರುತ್ತೆ ಇದು. ಇನ್ನು ಬಿರಿಯಾನಿ ಪೌಡರ್ ಆದರೂ ಇಲ್ಲಾಂದರೆ ಫ್ರೈ ಪ್ಯಾಕೆಟು ಅದನ್ನು ಕೂಡ ಹಾಕೋಬೋದು. ನಾನಿವಾಗ ಚಿಕನ್ ಪೌಡರ್ನ, ಚಿಕನ್ ಮಸಾಲ ಬಿರಿಯಾನಿ ಪೌಡರ್ನ ಹಾಕ್ಕೊಂಡಿದ್ದೀನಿ.
ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ನೀರು ಕೂಡ ಕುದೀತಾ ಇದೆ. ಇನ್ನೇನು ನೀರು ಕುದಿಬೇಕಾದ್ರೆ ಅಕ್ಕಿನೂ ಸಹ ತೊಳೆದಿಟ್ಕೊಂಡಿದ್ದೆ. ಒಂದು ಲೋಟ ಅಕ್ಕಿಗೆ ಎರಡು ಲೋಟ ನೀರು ಥರ ಅಕ್ಕಿನೂ ಸಹ ತೊಳೆದ್ಬಿಟ್ಟು ಅಕ್ಕಿನ ಹಾಕ್ಕೊಂಡು ಇವಾಗ ಮಿಕ್ಸ್ ಮಾಡಿದ್ದೀನಿ. ಇದು ಒಂದು ಕುದಿ ಕುದಿಬೇಕು. ಇವಾಗ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಿಲ್ ಕೂಗಿಸ್ಕೊತಾ ಇದ್ದೀನಿ ನಾನು. ಅಕ್ಕಿನ ನೆನ್ಸಿಕ್ಕಿದ್ರೆ ಒಂದು ವಿಷಿಲ್ ಸಾಕಾಗುತ್ತೆ. ನಾನು ಅಕ್ಕಿನ ತೊಳೆದಾಕಿರೋದ್ರಿಂದ ಎರಡು ವಿಷಿಲ್ ಕೂಗಿಸ್ಕೊಂಡಿದ್ದೀನಿ. ಅಷ್ಟರೊಳಗಡೆ ನಾನು ಮೊಸರು ಬಜ್ಜಿನೂ ಕೂಡ ರಾಯ್ತ ಕೂಡ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಇನ್ನು ಮಕ್ಕಳಿಗೆ ಬಾಕ್ಸಿಗೆ ಕೂಡ ಕಟ್ಟಬೇಕಲ್ಲ ಅಂತ ಹೇಳ್ಬಿಟ್ಟು ರಾಯ್ತ ಕೂಡ ರೆಡಿ ಮಾಡಿ ಇಟ್ಕೊಂಡು ಬಾಕ್ಸೆಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊಂಡೆ. ಅಷ್ಟರೊಳಗಡೆ ಇನ್ನು ವೈಟ್ ಪಲಾವ್ ಕೂಡ ಆಗಿತ್ತು, ಅದು ಕೂಡ ತುಂಬಾ ಚೆನ್ನಾಗಿತ್ತು. ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಕುಕ್ಕರ್ ಲಿಡ್ನ ಓಪನ್ ಮಾಡಿ ಬಿಸಿ ಬಿಸಿ ಇನ್ನೂ ಹೊಗೆ ಹೋಗ್ತಾಯಿತ್ತು. ಇವಾಗ ಎಲ್ಲ ಪಲಾವ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ ನಾನು. ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಪಾಲಕ್ ಸೊಪ್ಪು ಸಹ ಹಾಕ್ಬೋದು, ಮೆಂತ್ಯ ಸೊಪ್ಪು ಸಹ ಹಾಕ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇನ್ನು ಪಲಾವ್ನ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇನ್ನು ಮಕ್ಳಿಗೂ ಸಹ ಟಿಫನ್ನ ತಿನ್ನಲಿಕ್ಕೆ ಕೂಡ ಹಾಕ್ಕೊಡ್ತಾಯಿದ್ದೀನಿ ನಾನು. ಪಲಾವ್ ಜೊತೆ ಮೊಸರು ಬಜ್ಜಿ ಒಂದು ಒಳ್ಳೆ ಕಾಂಬಿನೇಷನು. ಬರೀ ಈರುಳ್ಳಿ ಪಚಡಿ ಕೂಡ ಹಾಕ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇನ್ನು ನನ್ನ ಮಗನಿಗೆ ಟಿಫನ್ ಹಾಕ್ಕೊಟ್ಟೆ ನಾನು.
ಟಿಫನ್ ಹಾಕ್ಕೊಟ್ಟು ಮಕ್ಕಳನ್ನು ಕೂಡ ಬಿಟ್ಬಿಟ್ಟು ಬಂದುಬಿಡಬೇಕು ಸ್ಕೂಲಿಗೆ, ಟೈಮ್ ಆಗಿಬಿಡುತ್ತೆ. ಇನ್ನು ನಾನೇ ಕೂಡ ಚಿಕ್ಕವನಿಗೆ ತಿನ್ನಿಸ್ದೆ, ದೊಡ್ಡವನಿಗೆ ಟಿಫನ್ ಹಾಕ್ಕೊಟ್ರೆ ಅವ್ನು ತಿನ್ಕೋತಾನೆ. ಇನ್ನು ಚಿಕ್ಕವನಿಗೆ ನಾನೇ ಪಲಾವ್ ಮತ್ತು ಮೊಸರು ಬಜ್ಜಿನ ತಿನ್ನಿಸ್ದೆ. ಇನ್ನು ತಿನ್ನಿಸ್ಬಿಟ್ಟು ಸ್ಕೂಲಿಂದ ಬಂದಮೇಲೆ ನಾನು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಕೀರ್ತನ್.
ಇನ್ನು ಸ್ಕೂಲಿಂದ ಬಂದಮೇಲೆ ಸಂಜೆ ಆಲ್ಮೋಸ್ಟ್ ಆಗಿತ್ತು. ಇವತ್ತು ಭೀಮನ ಅಮಾವಾಸ್ಯೆ ಇದೆ ಅಂತ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀನಿ. ನಮ್ಮನೆ ಹತ್ರನೇ ನಿಯರ್ ಬೈಲಿರೋ ಸೊಲ್ಲಾಪುರದಮ್ಮನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ದೀನಿ. ನನ್ನ ಫ್ರೆಂಡ್ಸ್ ಎಲ್ಲ ಬಂದರು, ಎಲ್ಲರೂ ಒಟ್ಟಿಗೆ ಹೋಗಿದ್ವಿ. ಇನ್ನು ಮಕ್ಕಳನ್ನು ಸಹ ಕರ್ಕೊಂಡೋಗಿದ್ದೆ. ಅಲ್ಲೇ ನಿಯರ್ ಬೈಲಿರೋ ಆಂಜನೇಯನ ದೇವಸ್ಥಾನ, ಸುಂಕದಕಟ್ಟೆಲಿರೋ ಆಂಜನೇಯನ ದೇವಸ್ಥಾನಕ್ಕೆ ಸಹ ಹೋಗಿದ್ದೆ. ಇನ್ನು ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ದರ್ಶನ ಆಯಿತು. ನಾನು ಫಸ್ಟ್ ಟೈಮು ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿದ್ದು ಅಂತ ಸಹ ಹೇಳ್ಬೋದು. ಆ ದೇವ್ರ ದರ್ಶನ ಕೂಡ ತುಂಬಾ ಚೆನ್ನಾಗಿತ್ತು. ಇನ್ನು ನನ್ನ ಫ್ರೆಂಡ್ ನಾನು ಯಾವಾಗೂ ಬರ್ತಾ ಇರ್ತೀನಿ ಅಂತಂದು, ನಾನು ಬೆಳಗ್ಗೆ ಹೊತ್ತು ವಾಕಿಂಗ್ ಹೋಗ್ಬೇಕಾದ್ರೆ ಅಷ್ಟು ದೇವಸ್ಥಾನಗಳು ತೆಗ್ದಿರ್ತಾ ಇರಲಿಲ್ಲ. ನಾನು ಬೆಳಗ್ಗೆ ಹೊತ್ತು ಹೋಗಿದ್ದೆ. ಇನ್ನು ಸಂಜೆ ಟೈಮ್ ಇವತ್ತೇ ಫಸ್ಟ್ ಹೋಗ್ತಾ ಇರೋದು. ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಮಂಗಳಾರತಿ ಎಲ್ಲ ತೊಗೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದು ದೇವ್ರನ್ನ ಕಣ್ಣು ತುಂಬಿಸ್ಕೊಂಡ್ವಿ. ಇನ್ನು ಅಲ್ಲಿಂದ ಸೊಲ್ಲಾಪುರದಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಾನಂತೂ ಆಷಾಢ ಶುಕ್ರವಾರ ಬರಬೇಕು ಅನ್ಕೋತಾ ಇದ್ದೆ, ಬರೋಕ್ಕೆ ಆಗಿರಲಿಲ್ಲ. ಇವತ್ತು ಗುರುವಾರ ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡೆ. ಮೋಸ್ಟ್ಲಿ ದೇವಿ ಇಲ್ಲಿಗೆ ಕರೆಸ್ಕೊಂಡಿರ್ಬೇಕು ನನ್ನ. ಜಸ್ಟ್ ನನ್ನ ಫೋನ್ ನನ್ನ ಫ್ರೆಂಡಿಗೆ ಫೋನ್ ಮಾಡಿದೆ, ಸರಿ ಬಾ ನಾನು ಹೋಗ್ತಾ ಇದ್ದೀನಿ, ಮಕ್ಕಳು ಕರ್ಕೊಂಡು ಹಂಗೆ ಹೋಗೋಣ ಅಂದ್ಲು. ಸರಿ ಇನ್ನು ಅವಳು ಕರೆದ್ಲಲ್ಲ, ಇನ್ನು ಯಾರಾದರೂ ಜೊತೆಗೆ ಸಿಕ್ಕಿದ್ರೆ ಹೋಗ್ಬಿಡ್ತೀವಿ ಅಂದ್ಬಿಟ್ಟು ನಾನು ಕೂಡ ನನ್ನ ಫ್ರೆಂಡ್ ಜೊತೆ ದೇವಸ್ಥಾನಕ್ಕೆ ಹೋಗಿದ್ವಿ.
ಹ್ಮ್.
ಇನ್ನು ದೇವ್ರ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಸ್ವಲ್ಪ ರಶ್ ಇತ್ತು, ಆದರೂ ತುಂಬ ಚೆನ್ನಾಗಿ ದೇವ್ರ ದರ್ಶನ ಕೂಡ ಆಯಿತು. ನಾನು ಬೆಳಗ್ಗೆ ಹೊತ್ತು ಯಾವಾಗ ಹೋಗ್ತಾಯಿದ್ದೆ, ಸಂಜೆ ಟೈಮೇನು ಅಷ್ಟು ಹೋಗ್ತಾ ಇರಲಿಲ್ಲ ದೇವಸ್ಥಾನಕ್ಕೆ. ಇನ್ನು ಮಕ್ಕಳು ಕರ್ಕೊಂಡು ಹೋಗ್ಬೇಕಲ್ಲ ಅಂತ ಹೇಳ್ಬಿಟ್ಟು ಹೋಗ್ತಾ ಇರಲಿಲ್ಲ. ಇನ್ನು ದೇವ್ರ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ದೇವರಿಗಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದು. ಇನ್ನು ಸ್ವಲ್ಪ ಫೋಟೋಸ್ ಎಲ್ಲ ಕ್ಯಾಪ್ಚರ್ ಮಾಡಿಕೊಂಡು ವಿಡಿಯೋಸ್ ಎಲ್ಲ ಮಾಡ್ಕೊಂಡು ಬಂದೆ. ದೇವ್ರ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಅಲ್ಲಿ ಪ್ರಸಾದ ಕೂಡ ಕೊಡ್ತಾಯಿದ್ರು. ಪ್ರಸಾದ ಕೂಡ ಈಸ್ಕೊಂಡು ತಿಂದು ಮನೆಗೆ ಬಂದಿದ್ದಾಯಿತು. ಇನ್ನು ಮನೆಗೆ ಬಂದಮೇಲೆ ಸ್ವಲ್ಪ ಪೂಜೆ ಮಾಡೋದೆಲ್ಲ ಇತ್ತು. ಬೆಳಗ್ಗೆ ಪೂಜೆ ಮಾಡಿದ್ದೆ. ಇನ್ನು ಸಂಜೆ ಕೂಡ ದೀಪ ಹಚ್ಬೇಕಾಗಿತ್ತು. ಟೈಮ್ ಆಗೋಗ್ಬಿಟ್ಟಿತ್ತು ಅಂದ್ಬಿಟ್ಟು ಐದು ಗಂಟೆ ಹಾಗೆ ಹೋಗಿದ್ದೆ. ಬಂದು ಹಚ್ಚೋಣ ಅಂತ ಹೇಳ್ಬಿಟ್ಟು ಇನ್ನು ಅವರೆಲ್ಲ ರೆಡಿಯಾಗಿದ್ದರು. ನಂದು ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಇನ್ನು ಹಾಗೆ ಹೋಗಿದ್ದೆ. ಇನ್ನು ಮನೆಗೆ ಬಂದಮೇಲೆ ಈ ರೀತಿಯಾಗಿ ಸಿಂಪಲಾಗಿ ದೀಪನ ಹಚ್ಕೊಂಡಿದ್ದೀನಿ. ಬೆಳಗ್ಗೆನೇ ದೇವ್ರ ಸಾಮಾನು ತೊಳೆದೆಲ್ಲ ಪೂಜೆನ ಮಾಡಿದ್ದೆ. ಇನ್ನು ಸಂಜೆ ಒಂದು ಸತಿ ದೀಪನ ಹಚ್ಕೊಂಡಿದ್ದೀನಿ. ಬಾಗಿಲಿಗೆಲ್ಲ ನೀರು ಹಾಕಿ ನೀರು ಚುಮ್ಮಿಸ್ಕೊಂಡು ದೀಪ ಹಚ್ಕೊಂಡು, ಇನ್ನು ಬಾಗಿಲಿಗೆ ದೀಪ ಹಚ್ಚೋದ್ರಿಂದ ಮಕ್ಕಳು ಮನೇಲೇ ಇರ್ತಾರೆ. ಆ ದೀಪದ ಎಣ್ಣೆಗೆ ಸ್ವಲ್ಪ ಕೈ ಹಾಕ್ತಾರಂತ ನಾನು ದೀಪ ಏನು ಹಚ್ಚಲಿಲ್ಲ, ಈಚೆಗಡೆ ಹಾಗೆ ಪೂಜೆ ಮಾಡಿಕೊಂಡೆ. ಇನ್ನು ಇವತ್ತು ಭೀಮನ ಅಮಾವಾಸ್ಯೆ ಆಗಿರೋದ್ರಿಂದ ಹಸ್ಬೆಂಡ್ಗೂ ಕೂಡ ಪೂಜೆ ಮಾಡಬೇಕಾಗಿತ್ತು. ಪ್ರತಿ ವರ್ಷವೂ ನಾನು ಮದುವೆ ಆದಾಗಿಂದನೂ ಹತ್ತು ವರ್ಷದಿಂದನೂ ಮಾಡ್ಕೊಂಡು ಬರ್ತಾಯಿದ್ದೀನಿ ಪ್ರತಿ ವರ್ಷವೂ ಸಹ. ಈ ವರ್ಷವೂ ಅದೇ ರೀತಿಯಾಗಿ ಗಂಡನ ಕಾಲಿಗೆ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಬಂದಮೇಲೆ ಅವರು ಕೂಡ ಫ್ರೆಶ್ ಅಪ್ ಆದರು. ಇನ್ನು ಅವ್ರಿಗೂ ಸಹ ಪೂಜೆ ಮಾಡ್ತಾಯಿದ್ದೀನಿ.
ಇನ್ನು ನನಗೆ ಯಾವುದೇ ರೀತಿಯಾಗಿ ಸಂಪ್ರದಾಯಗಳು ಗೊತ್ತಿಲ್ಲ. ಅಮ್ಮ ಯಾವ ರೀತಿ ಮಾಡ್ತಾರೋ ನಮ್ಮ ಅಪ್ಪಾಜಿಗೆ ನಾನು ಅದೇ ರೀತಿ ನೋಡಿಕೊಂಡು ಪೂಜೆ ಮಾಡೋದು. ಜಸ್ಟ್ ಇದೇ ರೀತಿಯಾಗಿ ಮಾಡೋದು. ಅಮ್ಮ ನಾವು ಚಿಕ್ಕ ಹುಡುಗರಿಂದನೂ ಮಾಡಿದ್ದಾರೆ ನಮ್ಮ ಅಪ್ಪನ ಪೂಜೆನ, ನಾವು ಅದೇ ರೀತಿಯಾಗಿ ಪೂಜೆನ ಮಾಡೋದು. ಅಮ್ಮ ಪ್ರತಿ ವರ್ಷವೂ ಸಹ ಅವ್ರ ಮದುವೆ ಆದಾಗಿಂದ ಒಂದು ವರ್ಷವೂ ತಪ್ಪಿಸ್ದಂಗೆ ಪ್ರತಿ ವರ್ಷವೂ ಸಹ ನಮ್ಮ ಅಪ್ಪಾಜಿಗೆ ಪೂಜೆನ ಮಾಡಿದ್ದಾರೆ. ನಾನು ಅದೇ ರೀತಿಯಾಗಿ ಒಂದೊಂದು ಸತಿ ಮಿಸ್ ಆಗಿರ್ಬೋದು ನಂದು ಸಹ. ಇನ್ನು ಮಿಡಲಲ್ಲಿ ಬೇರೆ ದಿನಗಳು ಸಹ ಮಾಡ್ಕೊಂಡಿದ್ದೀನಿ. ಇನ್ನು ಈ ಸತಿನೂ ಅದೇ ರೀತಿಯಾಗಿ ಹಸ್ಬೆಂಡ್ಗೆ ಪೂಜೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ಇನ್ನು ಸಿಂಪಲ್ಲಾಗಿ ಬೆಳಗ್ಗೆ ಪೂಜೆ ಮಾಡೋಣ ಅಂದ್ಕೊಂಡೆ, ಟೈಮ್ ಆಗಲ್ಲ, ಮಕ್ಕಳನ್ನ ಸ್ಕೂಲಿಗೆ ಬಿಡಬೇಕಲ್ಲ ಅಂತ ಹೇಳ್ಬಿಟ್ಟು ಸಂಜೆನ ಪೂಜೆನ ಮಾಡ್ಕೊತಾ ಇದ್ದೀನಿ ನಾನು. ನೀವು ಯಾರೆಲ್ಲ ಹಸ್ಬೆಂಡ್ಗೆ ಪೂಜೆ ಮಾಡಿದ್ದೀರಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಯಾರು ಮಾಡಿದ್ದೀರಾ ಯಾರು ಮಾಡಿಲ್ಲ ಅಂತಲೂ ಕಮೆಂಟ್ ಮಾಡಿ ನನಗೆ. ನಮಗೂ ಕೂಡ ಖುಷಿ ಆಗುತ್ತೆ, ನಮ್ಮ ಥರನೂ ಯಾರೋ ಒಬ್ಬರು ಮಾಡೋರು ಇದ್ದಾರೆ, ಸಂಪ್ರದಾಯಗಳನ್ನ ಪಾಲಿಸೋರು ಇದ್ದಾರೆ ಅಂತ ಗೊತ್ತಾಗುತ್ತೆ. ಇನ್ನು ಹಸ್ಬೆಂಡ್ಗೆ ಪೂಜೆನೂ ಸಹ ಮಾಡಿದೆ. ಇನ್ನು ಪೂಜೆ ಎಲ್ಲ ಆದಮೇಲೆ ಅಡುಗೆ ಮನೆ ಕಡೆಯೂ ಸ್ವಲ್ಪ ಗಮನ ಕೊಡಬೇಕಲ್ಲ, ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸರಿ ಉಪ್ಸಾರು ಮಾಡಬೇಡ ಅಂತ ಹೇಳ್ಬಿಟ್ಟು ಇನ್ನು ಇದು ಚಪ್ರದ ಅವರೆಕಾಯಿ ಅಂತ ಹೇಳ್ಬೋದು, ಇದನ್ನು ಸಹ ಬಿಡಿಸಿ ಇಕ್ಕಿಟ್ಟೆ. ಸರಿ ಇದರಲ್ಲೇ ಹಾಕ್ಬಿಟ್ಟು ಉಪ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ತೊಳಿಲಿಕ್ಕೆ ಹಾಕೋತಾ ಇದ್ದೀನಿ. ಇದ್ರದಕ್ಕೆ ಚಟ್ನಿ ಪುಡಿ ಹಾಕ್ಬಿಟ್ಟು ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಜೊತೆ ಸ್ವಲ್ಪ ಹುಳ್ಳಿಕಾಯಿ ಇತ್ತು, ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇನ್ನು ಒಂದೇ ಒಂದು ಟೊಮೊಟೊ ಹಾಕ್ಕೋತಾ ಇದ್ದೀನಿ ನಾನು. ಉಪ್ಸಾರು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಹುಣ್ಸೆಹಣ್ಣು ಕೂಡ ಆ್ಯಡ್ ಮಾಡ್ತೀನಿ. ಇನ್ನು ಇದಕ್ಕೆ ಮೈಸೂರು ತೊಗರಿಬೇಳೆ ಹಾಕ್ತಾಯಿದ್ದೀನಿ, ಮಸೂರ್ ದಾಲು. ಇನ್ನು ಮೈಸೂರು ತೊಗರಿಬೇಳೆನೂ ಚೆನ್ನಾಗಿರುತ್ತೆ, ಮಾಮೂಲಿ ತೊಗರಿಬೇಳೆ ಮಾಮೂಲಿ ಯಾವ ರೀತಿ ಮನೇಲಿ ಯೂಸ್ ಮಾಡ್ತೀವೋ ಅದು ಚೆನ್ನಾಗಿರುತ್ತೆ. ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಒಂದು ಚೊಂಬಷ್ಟು ನೀರು ಹಾಕಿ ಇನ್ನು ಆ ಚಪ್ರದ ಅವರೆಕಾಯಿನೂ ಸಹ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಇನ್ನು ಟೊಮೊಟೊ ಕೂಡ ಆ್ಯಡ್ ಮಾಡಿಕೊಂಡೆ. ಇನ್ನು ತರಕಾರಿನೂ ಸಹ ಚೆನ್ನಾಗಿ ನೆನೆಸಿಟ್ಟು ತೊಳ್ಕೊಂಡೆ, ಸ್ವಲ್ಪ ಉಪ್ಪು ಹಾಕಿ ನೆನೆಸಿಡ್ತೀನಿ. ಇನ್ನು ಬೇಳೆ ಕಾಳುಗಳನ್ನು ಸಹ ಎಲ್ಲ ತೊಳೆದು ಅದನ್ನು ಕೂಡ ಎಲ್ಲ ಹಾಕ್ಕೊಂಡೆ. ಇನ್ನು ನೀರನ್ನ ಎಷ್ಟು ಬೇಕು ಅಂತ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಆ್ಯಡ್ ಮಾಡಿಕೊಂಡೆ ಇವಾಗಲೇ. ಇನ್ನು ಕುಕ್ಕರ್ನ ಲಿಡ್ನ ಕ್ಲೋಸ್ ಮಾಡಿ ಎರಡು ವಿಷಿಲ್ನ ನಾನು ಕೂಗಿಸ್ಕೊತೀನಿ ಯಾವಾಗ್ಲೂ. ಇನ್ನು ವಿಷಿಲ್ ಕೂಗಿಸಿ ತೆಗ್ದಿದ್ದಾದಮೇಲೆ ಟೊಮೊಟೊ ಕೂಡ ಸಪ್ರೇಟಾಗಿ ತೆಗ್ದಿಟ್ಕೊಂಡೆ. ಇನ್ನು ಬೆಂದಿದೆಯಾ ಇಲ್ವಾ ಅಂತ ಸಹ ಒಂದು ಸತಿ ಚೆಕ್ ಮಾಡಿಕೊಂಡೆ. ಆಲ್ಮೋಸ್ಟ್ ಚೆನ್ನಾಗೇ ಬೆಂದಿದೆ. ಇವಾಗ ಸೋರಾಕ್ಲೋ ಪಾತ್ರೆಗೆ, ಸೋರಾಕ್ತೀವಲ್ಲ ಪಾತ್ರೆ ಜರಡಿ, ಅದಕ್ಕೆ ಇವಾಗ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಕೆಳಗಡೆ ಒಂದು ಪಾತ್ರೆನ ಇಟ್ಕೊಂಡು ಸಪ್ನೆಯನ್ನು ಸಪ್ರೇಟಾಗಿ ಕಾಳನ್ನ ಸಪ್ರೇಟಾಗಿ ತೆಗ್ದಿಟ್ಕೊತಾ ಇದ್ದೀನಿ.
ಇನ್ನು ಸಪ್ಪನೀರು ಕೂಡ ರೆಡಿ ಆಯಿತು. ಇನ್ನು ಪಲ್ಯ ಕೂಡ ರೆಡಿ ಮಾಡ್ಕೋಬೇಕು. ಇನ್ನು ಉಪ್ಸಾರು ಖಾರಕ್ಕೂ ಕೂಡ ರೆಡಿ ಮಾಡ್ಕೋಬೇಕು. ಅದ್ರ ಜೊತೆ ಸ್ವಲ್ಪ ಇದ್ರ ಮೇಲ್ಗಡೆ ಪುಡಿ ಉದುರಿಸಿದ್ರೆ ಪಲ್ಯಕ್ಕೆ ತುಂಬಾ ಚೆನ್ನಾಗಿರುತ್ತೆ ಚಪ್ರದ ಅವರೆಕಾಯಿಗೆ. ನಮ್ಮಜ್ಜಿ ಅದೇ ರೀತಿ ಮಾಡ್ತಾಯಿದ್ರು. ಸರಿ, ನಾನು ಕೂಡ ಇವತ್ತು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ರೆಡಿ ಮಾಡ್ಕೊಳೋಣ ಅಂತ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಪ್ಯಾನ್ಗೆ ನಾನು ಎಣ್ಣೆಯನ್ನು ಆ್ಯಡ್ ಮಾಡ್ತಾಯಿಲ್ಲ. ಒಣಮೆಣ್ಸಿನ್ಕಾಯಿ ಮತ್ತು ಬಾಡಿಗೆ ಮೆಣಸಿನ್ಕಾಯಿ ಎರಡೂ ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗೋ ರೀತಿಯಾಗಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮೆಣಸಿನ್ಕಾಯಿನೂ ಕೂಡ ಹುರ್ಕೊತಾ ಇದ್ದೀನಿ. ಎಣ್ಣೆ ಹಾಕಿ ಹುರಿಯೋ ಅವಶ್ಯಕತೆ ಇರಲ್ಲ, ಎಣ್ಣೆ ಏನು ಬೇಡ. ಡ್ರೈ ಆಗಿ ಒಣಮೆಣ್ಸಿನ್ಕಾಯಿ ಮತ್ತು ಬಾಡಿಗೆ ಮೆಣಸಿನ್ಕಾಯಿನ ಹುರ್ಕೋತಾ ಇದ್ದೀನಿ ನಾನು. ಈ ಒಣಮೆಣ್ಸಿನ್ಕಾಯಿ ಮತ್ತು ಬಾಡಿಗೆ ಮೆಣಸಿನ್ಕಾಯಿನ ಉಪ್ಸಾರು ಖಾರಕ್ಕೂ ಮತ್ತು ಚಟ್ನಿ ಪುಡಿ ಎರಡಕ್ಕೂ ಸೇರಿ ಹುರಿದು ಸಪ್ರೇಟಾಗಿ ಪ್ಲೇಟಿಗೆ ತೆಗೆದಿಟ್ಕೋತಾ ಇದ್ದೀನಿ. ಇನ್ನು ಅದೇ ಪ್ಯಾನಿಗೆ ಕಡಲೆ ಬೀಜನೂ ಸಹ ಹಾಕ್ಕೊಂಡಿದ್ದೀನಿ ನಾನು. ಒಂದು ಇಡೀ ಕಡಲೆ ಬೀಜ ಇದೆ, ತಿನ್ನೋಕ್ಕೂ ಹಾಗೆ ಎತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಡಲೆ ಬೀಜನೂ ಸಹ ಹುರಿದು ಇಟ್ಕೊಂಡೆ. ಇದು ಕಡಲೆ ಬೀಜನೂ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಕಡಲೆ ಬೀಜನೂ ಸಹ ಇವಾಗ ಕಲರ್ ಚೇಂಜ್ ಆಗಿದೆ. ಕಡಲೆ ಬೀಜನೂ ಸಹ ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಬಿಟ್ಟು ಸಿಪ್ಪೆ ಎಲ್ಲ ತೆಗೆದು ರೆಡಿ ಮಾಡಿ ಇಟ್ಕೊತೀನಿ. ಸಿಪ್ಪೆ ಸ್ವಲ್ಪ ಇದು ತಣ್ಣಗಾಗಬೇಕು ಕಡಲೆ ಬೀಜ. ಅದಾದಮೇಲೆ ಸಿಪ್ಪೆನ ತೆಗೆದು ಕೈಯಲ್ಲಿ ಉಜ್ಜಿ ಸಿಪ್ಪೆನ ತೆಗೆದು ಮರಕ್ಕಾಕಿ ಕೈಯಲ್ಲಿ ಉಜ್ಜಿ ಸಿಪ್ಪೆನ ತೆಗೆದು ಇಟ್ಕೊಬೇಕು. ಇವಾಗ ಕಡಲೆ ಬೀಜ ಹುರಿದು ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಒಂದು ಮಿಕ್ಸಿ ಜ ಬಟ್ಲನ್ನ ತೊಗೊಂಡಿದ್ದೀನಿ. ಮಿಕ್ಸಿ ಬಟ್ಲಿಗೆ ಒಣ ಒಣಗಿಂದ ಕರ್ಬೇವಿನ ಸೊಪ್ಪು ಒಂದು ಎರಡರಿಂದ ಮೂರು ಪೀಸಷ್ಟು ಕೊಬ್ಬರಿ ತುರಿ, ಇನ್ನು ಒಣಮೆಣ್ಸಿನ್ಕಾಯಿ ಮತ್ತು ಬಾಡಿಗೆ ಮೆಣಸಿನ್ಕಾಯಿ ಹುರಿದಿರೋದು ಹಾಕೋತಾ ಇದ್ದೀನಿ. ಇದು ಚಟ್ನಿ ಪುಡಿಗೆ ನಾನು ಹಾಕ್ಕೊತಾ ಇರೋದು. ಅದು ನೋಡಿಕೊಂಡು ಎಷ್ಟು ಕ್ವಾಂಟಿಟಿಲಿ ಬೇಕಂತ ಹಾಕೋಬೇಕು. ನನ್ನ ಹತ್ರ ಬೆಳ್ಳುಳ್ಳಿ ಪೇಸ್ಟ್ ಇತ್ತು, ನಾನು ಬೆಳ್ಳುಳ್ಳಿನ ಇದೇ ರೀತಿಯಾಗಿ ಪೇಸ್ಟ್ ಮಾಡಿ ಇಟ್ಕೊಳೋದು. ಇನ್ನು ನಾವು ಹುರಿದಿದ್ನಲ್ಲ ಕಡಲೆ ಬೀಜ ಅದನ್ನು ಹಾಕ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಡಲೆ ಪಪ್ಪುನ ಆ್ಯಡ್ ಮಾಡಿದ್ದೀನಿ. ಇವಾಗ ನೀರು ಹಾಕ್ದಲೇ ಆಗಿ ಡ್ರೈ ಆಗಿ ರುಬ್ಕೊಂಡು ಬಂದಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಇವಾಗ ಒಂದೇ ಒಂದು ಪೀಸಷ್ಟು ಹುಣಸೆಹಣ್ಣನ್ನ ಆ್ಯಡ್ ಮಾಡಿ ನುಣ್ಣಗೆ ರುಬ್ಕೊತೀನಿ. ಇವಾಗ ರುಬ್ಬಿದಾಗಿದೆ. ಕಲರಿಗೋಸ್ಕರ ನಾನು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನ ಯೂಸ್ ಮಾಡಿ ಅದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೊಂಡು ತೊಗೊಂಡು ಬಂದಿದ್ದೀನಿ. ನೋಡಿ, ಇವಾಗ ಈ ರೀತಿಯಾಗಿ ಪುಡಿ, ಇದು ಚಟ್ನಿ ಪುಡಿ ಎಲ್ಲ ಪಲ್ಯಗಳಿಗೂ ನೀವು ಹಾಕ್ಕೋಬೋದು. ಇದ್ರ ಜೊತೆ ಹುಚ್ಚೆಳ್ಳು ಸಹ ಹುರಿದ್ಬಿಟ್ಟು ಹಾಕೋದ್ರಿಂದ ಟೇಸ್ಟ್ ವೈಸ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಸ್ವಲ್ಪ ಹುಚ್ಚೆಳ್ಳೆಲ್ಲ ಸಿಗೋದು ಕಡಿಮೆ. ಇನ್ನು ಇದು ಇವಾಗ ರೆಡಿ ಆಗಿದೆ. ಇವಾಗ ಇದನ್ನು ಒಂದು ಪಾ ಒಂದು ಬಟ್ಲಿಗೆ ತೆಗೆದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂದು ತಿಂಗಳ ತನಕ ಸ್ಟೋರ್ ಮಾಡಿ ಇಟ್ಕೋಬೋದು, ಇನ್ನೂ ಜಾಸ್ತಿನೇ ಇಟ್ಕೋಬೋದು. ಇನ್ನು ಚಟ್ನಿ ಪುಡಿ ಕೂಡ ರೆಡಿ ಆಯಿತು. ಅದೇ ಮಿಕ್ಸಿ ಬಟ್ಲಿಗೆ ನಾನು ಒಣಮೆಣ್ಸಿನ್ಕಾಯಿ ಇನ್ನೂ ಮಿಕ್ಕಿತ್ತಲ್ಲ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇನ್ನು ಒಂದು ಸ್ವಲ್ಪ ಕ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ ನಾನು. ಉಪ್ಸಾರು ಖಾರ ಅಂತೂ ಒಣಮೆಣ್ಸಿನ್ಕಾಯಿ ಹಾಕಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಕೂಡ ನೀವು ಬಿಡಿಸಿ ಆ್ಯಡ್ ಮಾಡ್ಕೋಬೋದು. ನಾನು ಪೇಸ್ಟ್ನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ ನಾನು. ಇನ್ನು ನಾನು ಬೇಯಿಸಿ ಏನು ಇಟ್ಕೊಂಡಿದ್ದೆ ಕಾಳನ್ನ ಅದನ್ನು ಹಾಕ್ಕೊಂಡಿದ್ದೀನಿ. ಇನ್ನು ಒಂದೇ ಒಂದು ಟೊಮೊಟೊನ ಬೇಯಿಸಲಿಕ್ಕೆ ಹಾಕಿದ್ನಲ್ಲ ಅದು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿದ್ದೀನಿ. ಸಪ್ಪನೀರಲ್ಲೂ ಸಹ ಉಪ್ಪಿರುತ್ತೆ, ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಇನ್ನು ಸ್ವಲ್ಪ ಸಪ್ಪನೀರನ್ನು ಸಹ ತೆಗೆದು ಹಾಕಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸಪ್ಪು ನೀರನ್ನ ಹಾಕಿದ್ನಲ್ಲ, ಬಿಸಿ ಇರುತ್ತೆ, ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಬಿಟ್ಕೊಂಡ್ರೆ ಉಪ್ಸಾರು ಖಾರ ಕೂಡ ತುಂಬ ಚೆನ್ನಾಗಿ ರೆಡಿ ಆಯಿತು. ಇದ್ರ ಜೊತೆ ಮುದ್ದೆ ಮಾಡಿಕೊಂಡ್ರೆ ಒಂದು ಒಳ್ಳೆ ಕಾಂಬಿನೇಷನ್ ಇರುತ್ತೆ ಉಪ್ಸಾರು ಖಾರ ಮುದ್ದೆ ಜೊತೆ. ನಾನು ಇವಾಗ ಪಲ್ಯ ಯಾವ ರೀತಿ ಮಾಡ್ತೀನಿ ಅಂತ ಸಹ ತೋರಿಸ್ತಾ ಇದ್ದೀನಿ. ಅದೇ ಒಂದು ಪ್ಯಾನ್ನ ಇಟ್ಕೊಂಡಿದ್ದೀನಿ. ಪ್ಯಾನಿಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಕಾಯ್ದಮೇಲೆ ಸಾಸಿವೆ ಹಾಕೊಂಡಿದ್ದೀನಿ. ಸಾಸಿವೆ ಸ್ವಲ್ಪ ಚಿಟಪಟ ಅಂದಮೇಲೆ ಒಂದು ಎರಡು ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೀನಿ, ಮೀಡಿಯಮ್ ಸೈಜ್ದು. ಈರುಳ್ಳಿನೂ ಸಹ ಹಾಕಿ ಇದು ಸ್ವಲ್ಪ ಗೋಲ್ಡನ್ ಕಲರಿಗೆ ಬರೋ ತನಕ ಫ್ರೈ ಮಾಡ್ಕೊತಾ ಇದ್ದೀನಿ, ಹುರ್ಕೋತಾ ಇದ್ದೀನಿ ಕೆ ಕಂದು ಬಣ್ಣ ಬರೋ ತನಕ. ಇದು ಕೂಡ ಇವಾಗ ಸ್ವಲ್ಪ ಕಲರ್ ಟ್ರಾನ್ಸ್ಪರೆಂಟ್ ಆಗಿದೆ. ಇವಾಗ ನಾನು ಆಲ್ರೆಡಿ ಪಲ್ಯನ ತೆಗ್ದಿಟ್ಟಿದ್ನಲ್ಲ, ಕಾಳನ್ನ ಬಸ್ತಿಟ್ಟಿದ್ನಲ್ಲ, ಆ ಕಾಳನ್ನ ಇವಾಗ ಇದಕ್ಕೆ ಟ್ರಾನ್ಸ್ಪರೆಂಟ್ ಮಾಡ್ಕೋತ ಅಂದರೆ ಹಾಕೋತಾ ಇದ್ದೀನಿ. ಇವಾಗ ಪ್ಯಾನಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ಇವಾಗ ಏನಾದರೂ ನಿಮಗೆ ಟೇಸ್ಟ್ ನೋಡಿ ಉಪ್ಪೇನಾದರೂ ನಿಮಗೆ ಕಡಿಮೆ ಅನಿಸಿದ್ರೆ ಮತ್ತೆ ಉಪ್ಪು ಕೂಡ ಹಾಕ್ಬೋದು. ನಾನು ಇವಾಗ ಬೆಂದಿದೆಯಾ ಇಲ್ವಾ ಅಂತ ನಿಮ್ಗೆ ಒಂದು ಸತಿ ಚೆಕ್ ಮಾಡಿ ತೋರಿಸ್ತಾ ಇದ್ದೀನಿ. ಆಲ್ಮೋಸ್ಟು ತುಂಬಾ ಚೆನ್ನಾಗಿ ಬೆಂದಿದೆ. ಇನ್ನೂ ಜಾಸ್ತಿ ಬೆಂದರೆ ಸ್ವಲ್ಪ ಅಷ್ಟು ಟೇಸ್ಟ್ ಚೆನ್ನಾಗಿರಲ್ಲ, ಮಸೊಪ್ಪು ಆದಂಗೆ ಆಗಿಬಿಡುತ್ತೆ. ಇನ್ನು ಇವಾಗ ನಾನು ಚಟ್ನಿ ಪುಡ ಕೂಡ ರೆಡಿ ಮಾಡಿಟ್ಟಿದ್ನಲ್ಲ, ಅದೇ ಚಟ್ನಿ ಪುಡಿನ ಒಂದು ಮೂರು ಟೇಬಲ್ ಸ್ಪೂನಷ್ಟು ಹಾಕೋತೀವಿ. ನಿಮ್ಮ ಮನೇಲಿ ಮಕ್ಕಳು ಯಾರಾದರೂ ಖಾರ ತಿನ್ನಲ್ಲ ಅಂತಂದರೆ ಕಡಿಮೆ ಹಾಕಿ. ನಮ್ಮ ಮನೇಲಿ ಎಲ್ಲರೂ ನಮ್ಮ ಸಮನಾಗೆ ಖಾರನ ತಿಂತಾರೆ, ಅದರಿಂದ ಒಂದು ಮೂರು ಟೇಬಲ್ ಸ್ಪೂನಷ್ಟು ಚಟ್ನಿ ಪುಡಿನ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಹಸಿ ಕಾಯಿ ತುರಿ, ಗಾರ್ನಿಷಿಂಗ್ಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ರೆಡಿ ಆಯಿತು. ನಾನಿವತ್ತು ಅನ್ನದ ಜೊತೆ ಸರ್ವ್ ಮಾಡಿದ್ದೆ. ಪಲ್ಯ, ಉಪ್ಸಾರು, ಖಾರ ಅನ್ನ ಜೊತೆ ಸರ್ವ್ ಮಾಡ್ಕೊಂಡಿದ್ದೆ. ಊಟನೂ ಕೂಡ ತುಂಬಾ ಚೆನ್ನಾಗಿತ್ತು. ನೀವು ಈ ವಿಡಿಯೋ ನೋಡಿದ್ದೀರಾ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಳೆ ವೀಡಿಯೋಸ್ ನೋಡಿ ಹೋಗಿ ಬರಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.